ಆದ್ರೆ ಕರ್ನಾಟಕದಲ್ಲಿ ಎಷ್ಟು ಇಷ್ಟ ಎಷ್ಟು ಬಿಸಿಲು ಎಂತ ಮರ್ರೆ. ಸೂರ್ಯದೇವಂಗೆ ಚೂರು ಹೇಳಿ ನಂಬರ್ ಇದ್ರೆ.
ಫ್ರೈಸ್ ಆಗಬೇಕಂತೆ.
ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡದೆ ಚಿಪ್ಸ್ ಮಾಡಿದೆ. ಹೋದ್ವಿ ರಾಮನವಮಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಈಗ ಮಾರ್ನಿಂಗ್ ಆಯಿತು, ಯುವನ್ನ ಸ್ಕೂಲಿಗೆ ಕಳಿಸಿ ಆಯಿತು. ಸೊ ನಮ್ಮ ಮನೆ ಹತ್ರನೇ ಒಂದು ಸಿದ್ಧಾರೂಢ ಮಠ ಇದೆ, ನಮ್ಮ ಕರ್ನಾಟಕದವ್ರದ್ದು ಒಂದು ಮಠ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಹೊರಗಡೆ ಎಲ್ಲ ಸ್ವಲ್ಪ ಲಿಂಗ ಇಟ್ಟಿದ್ದಾರೆ. ಲಿಂಗಕ್ಕೆ ನಾವೇ ಅಭಿಷೇಕ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಬರ್ಬೋದು. ಇಲ್ಲಿ ಒಂದು ಗೋವಾದಲ್ಲಿ ಒಂದೊಂದು ಸ್ಪೆಷಲ್ ಅಂದರೆ ನಾವೇ ಪೂಜೆ ಮಾಡ್ಬೋದು. ಗರ್ಭಗುಡಿಗೆ ಹೋಗ್ಲಿಕ್ಕಿಲ್ಲ, ಗರ್ಭಗುಡಿದ್ದು ಸೇಮ್ ದೇವಿಯ ವಿಗ್ರಹ ಅಥವಾ ದೇವರ ವಿಗ್ರಹವನ್ನ ಒಂದು ಹೊರಗಿಟ್ಟಿರ್ತಾರೆ ನಮಗಂತ ಪೂಜೆ ಮಾಡಲಿಕ್ಕೆ, ಅಭಿಷೇಕ ಮಾಡಲಿಕ್ಕೆ. ಸೊ ಹಾಗೆ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆ ನಾನು ಮತ್ತೆ ಸಂತೋಷ್ ಇವಾಗ ಹೋಗ್ಬೇಕಂತ ಇದ್ದೇವೆ ಸೋಮವಾರ ಅಂತ. ಬನ್ನಿ ಈಗ ಅಲ್ಲಿ ಹೋಗೋಣ. ಅದಕ್ಕೂ ಮುಂಚೆ ಏನ್ ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ಗುರುಗಳ ಮಲ್ಕೊಂಡಿರುವ ರೂಪ ಇದೆ. ಹಾಗೆ ಇಲ್ಲಿ ಇದು ಯಾವ ಸ್ವಾಮೀಜಿ ಅಂತ ಗೊತ್ತಿಲ್ಲ. ಬರೀ ಸ್ವಾಮೀಜಿಗಳ ಮೂರ್ತಿ ಅಲ್ಲದೆ ಇಲ್ಲಿ ಬೇರೆ ದೇವರ ಮೂರ್ತಿಗಳೆಲ್ಲ ಇತ್ತು ನೋಡಿ. ಯಾವಾಗ್ಲೂ ವಾಕಿಂಗ್ ಹೋಗ್ತಾ ಇದ್ವಿ. ಇವತ್ತು ಬೆಳಗ್ಗೆ ಎದ್ದು ಸೀದಾ ಟೆಂಪಲ್ಗೆ ಬಂದ್ವಿ. ಫ್ರೆಂಡ್ಸ್, ಇಲ್ಲ ಹೊರಗಡೆ ನೋಡಿ ಶಿವಲಿಂಗ ಇಟ್ಟಿದ್ದಾರೆ, ನಾವೇ ಪೂಜೆ ಮಾಡ್ಬೋದು. ಸೊ ನಾನೇ ಪೂಜೆ ಮಾಡೋದ್ರಿಂದ ನಾವು ವಿಡಿಯೋ ಮಾಡ್ಲಿಕ್ಕಾಗಿರಲಿಲ್ಲ. ನಾನು ಸಂತೋಷ್ ಇಬ್ರು ಪೂಜೆ ಮಾಡಿದ್ವಿ. 30 ರೂಪಾಯಿ ಕೊಟ್ಟರೆ ಹಾಲು, ಊದ್ಬತ್ತಿ ಹಾಗೆ ಬಿಲ್ವಪತ್ರೆ ಕೊಡ್ತಾರೆ. ನಾವು ಹೋಗಿ ಅಭಿಷೇಕ ಎಲ್ಲ ಮಾಡ್ಬೋದು. ನೆಕ್ಸ್ಟ್ ಟೈಮ್ ಹೋದಾಗ ಅಭಿಷೇಕ ಮಾಡೋ ತೋರಿಸ್ತೀನಿ.
ಇವತ್ತು ಯಾವುದೇ ವಿಡಿಯೋ ಮಾಡಿಲ್ಲ, ಇವತ್ತು ಡೈಲಿ ವ್ಲಾಗ್ ಹಾಕೋಣ ಅಂತ ಯಾವುದೋ ವಿಡಿಯೋ ಹಾಕಿಲ್ಲ. ನನ್ನ ಮಗ ಈಗ ಆಡ್ಲಿಕ್ಕೆ ಹೋಗಿದ್ದಾನೆ. ಸೊ ಅಷ್ಟರೊಳಗೆ ಅವನಿಗೆ ಪೊಟ್ಯಾಟೊ ಚಿಪ್ಸ್ ಅಥವಾ ಫ್ರೆಂಚ್ ಫ್ರೈಸ್ ಆಗ್ಬೇಕಂತೆ. ಸೊ ಬೇಗ ಬೇಗ ಮಾಡ್ಬೇಕೀಗ. ಫ್ರೆಂಡ್ಸ್ ನೋಡಿ, ಇದರಿಂದ ನಾನು ಆಲೂಗಡ್ಡೆ ಸ್ಲೈಸ್ ಮಾಡಿದ್ದು, ಚೆನ್ನಾಗಾಗುತ್ತೆ. ಈ ಥರ ಇರುತ್ತೆ. ಇಲ್ಲಿ ಬ್ಲೇಡ್, ಇದು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ದೊಡ್ಡ ಹೋಲು, ಚಿಕ್ಕದು ಬೇಕಾದ್ರೆ ಚಿಕ್ಕದು ಸ್ಲೈಸ್ ಮಾಡ್ಕೊಳ್ಳಿಕ್ಕೆ. ನೋಡಿ ಚಿಕ್ಕದಾಯಿತು, ಎಷ್ಟು ದೊಡ್ಡ ಬೇಕು ಅಷ್ಟು.
ಫ್ರೆಂಡ್ಸ್, ಇದನ್ನು ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು. ಜಾಸ್ತಿ ಇಲ್ಲ, ಇದಕ್ಕೆ 90 ರುಪೀಸ್ ಸಮಥಿಂಗ್ ಇರಬೇಕು.
ಸೊ ಎಷ್ಟು ಚೆನ್ನಾಗಿ ಬಂತು ನೋಡಿ, ಸ್ಲೈಸ್ ಆಗಿ.
ನನ್ನ ಮಗಂದು ಈವ್ನಿಂಗ್ ಸ್ನ್ಯಾಕ್ಸ್ ಇದೆ ಇದು, ಅಥವಾ ಫ್ರೂಟ್ಸ್ ಆ ಥರ ಏನೋ ತಿಂತಾನೆ. ಮನೆಯದೇ ಫುಡ್ಡು, ಹೊರಗಡೆದಷ್ಟು ಸಂತೋಷ ತರೋದಿಲ್ಲ. ಅವನಿಗೆ ಅಮ್ಮನ ಮನೆಗೆ ಹೋದರೆ ಮಾತ್ರ ಹೊರಗಡೆ ತಿಂಡಿ ತಿಂತಾನೆ. ಅಲ್ಲಿ ಅಜ್ಜ ಚಿತ್ರ ಏನಾದ್ರು ಇದು ಮಾಡಿ. ಇಲ್ಲಿದ್ದರೆ ಜಸ್ಟ್ ಈ ಥರದ್ದೇ. ಇದೇ ಒಳ್ಳೇದಲ್ಲ ಆರೋಗ್ಯಕ್ಕೆ. ಸೊ ಹೊರಗಡೆದೇನು ತಿನ್ನೋದಿಲ್ಲ ಅಷ್ಟು, ತಿನ್ನೋದೇ ಇಲ್ಲ ಅಂತ ಇಲ್ಲ, ಅಪರೂಪಕ್ಕೆ.
ಸೊ ಇವಾಗ ಟೈಮ್ ಆಯ್ತು, ಇವಾನ್ ಬರ್ತಾನೆ, ಅದು ಆಗ್ಬೇಕು, ಅನ್ನಕ್ಕೂ ಇಡ್ಬೇಕು. ನಮ್ದು ಬಾಯ್ಲ್ ರೈಸ್ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ. ಸೊ ನಾವು ಯೂಸ್ ಮಾಡೋದು ಬಾಯ್ಲ್ಡ್ ರೈಸ್. ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ವೀಕ್ಷಕರಲ್ಲಿ ಯಾರೆಲ್ಲ ಬಾಯ್ಲ್ಡ್ ರೈಸ್ ತಿಂತೀರಾ, ಯಾರೆಲ್ಲ ವೈಟ್ ರೈಸ್ ತಿಂತೀರಾ ನೋಡೋಣ, ಕಮೆಂಟ್ ಮಾಡಿ ಆಯ್ತಾ. ನೋಡಿ ಪೊಟ್ಯಾಟೊ ಎಷ್ಟು ಚೆನ್ನಾಗಿ ಸ್ಲೈಸ್ ಆಗಿ ಬಂದಿದೆ ಅಂತ. ಫ್ರೆಂಡ್ಸ್, ನಾನಿವಾಗ ಇದನ್ನ ಇದಕ್ಕೆ ಹಾಕೋಣ ಅಂತ ಇದ್ದೀನಿ, ಏರ್ ಫ್ರೈಯರ್ ಅಲ್ಲಿ ಮಾಡಬೇಕು ಅಂತ. ಈಗ ನಂದು ಹಸ್ಬೆಂಡ್ ಒಂದು ಆರ್ಡರ್ ಬೇರೆ ಆಗಿದೆ, ಅವರಿಗೆ ಮ್ಯಾಂಗೋ ಜ್ಯೂಸ್ ಆಗ್ಬೇಕಂತ ಇವಾಗ. ಸೊ ಅದ್ರಲ್ಲಿ ಇಟ್ಟಿದ್ದೀನಿ ಇವಾಗ. ಸ್ಲ್ಯಾಬ್ ಇರೋದು ನೋಡಿ, ಇಷ್ಟೇ ಸ್ಲ್ಯಾಬ್ ಇರೋದು. ಅಲ್ಲಿ ಓವನ್ ಇಡೋಕ್ಕಾಯ್ತು, ಮಿಕ್ಸಿ ಆಯಿತು, ಇಲ್ಲಿ ಸ್ವಲ್ಪ ಕಟ್ಟಿಂಗ್ ಮಾಡ್ಕೊಳ್ಳೋದು ಆ ಥರ ಆಯಿತು. ಇಲ್ಲಿಗೆ ನೋಡಿ ಗ್ಲಾಸ್ ಜಾರೆಲ್ಲ ನಾನು ಹೊಸ್ದಾಗಿ ತೊಗೊಂಡಿದ್ದೆ ಆ್ಯಕ್ಚುಲಿ. ಫ್ರೆಂಡ್ಸ್ ನೋಡಿ, ಈ ಕಡೆ ಇಷ್ಟು ಜಾಗ ಇದೆ, ಆ ಕಡೆ ತೊಳಿಲಿಕ್ಕೆ. ಇಲ್ಲಿ ಗ್ಲಾಸ್ ಜಾರ್ ತೊಳೆದಿಟ್ಟಿದ್ದೀನಿ, ಬೇರೆ ಕಡೆ ಇಟ್ಟರೆ ಒಡೆದೋಗುತ್ತೆ ಅಂತ ಜಾಗ ಇಲ್ಲ. ಸೊ ಹಾಗೆ ನನಗೆ ಇಡೋಕ್ಕೆ ಸ್ಪೇಸ್ ಇಲ್ಲ. ಸೊ ನಾನು ಹಾಗೆ ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಏರ್ ಫ್ರೈಯರನ್ನು. ಸೊ ಇದು ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬೇಕು ಇವಾಗ. ಕಪ್ಪಾಗಲಿಕ್ಕೆ ಶುರು ಆಯಿತು ಆಲೂಗಡ್ಡೆ. ಸೊ ಇದಕ್ಕೆ ಜಾಸ್ತಿಯಾಗಿ ಏನು ಬೇಕಾಗಿಲ್ಲ ಆಯಿಲು, ಏರ್ ಫ್ರೈಯರ್ ಮಾಡೋದಲ್ವ. ಸೊ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅಂತ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮಿನಿಟ್ಸ್ ಎಷ್ಟು ಹೊತ್ತು ಮಾಡಬೇಕು ಅಂತ, ಹಾಗೆ ಇಲ್ಲಿ ಟೆಂಪ್ರೇಚರ್ ಎಷ್ಟು ಬೇಕು ಅಂತ ಸೆಟ್ ಮಾಡಿಕೊಂಡೆ. ಫ್ರೆಂಡ್ಸ್, ನನ್ನ ದೊಡ್ಡ ಮಗ ಇದ್ದಾರಲ್ಲ, ಅವರಿಗೆ ಮ್ಯಾಂಗೋ ಜ್ಯೂಸ್ ಬೇಕಂತೆ, ಬೆಳಗ್ಗೆ ಕುಡಿಬೇಕು ಅನ್ಸ್ತು, ಹಾಲಿರ್ಲಿಲ್ಲ, ಸೊ ಹಾಗೆ ಮಾಡಿರ್ಲಿಲ್ಲ. ದೊಡ್ಡ ಮಗ ಅಂದ್ರೆ ಬೇರೆ ಏನು ಅನ್ಕೋಬೇಡಿ, ನನ್ ಗಂಡ. ಮ್ಯಾಂಗೋ ಜ್ಯೂಸ್ ಮಾಡೋಣ ಅಂತ. ನನ್ ಮಗಂತೂ ಇವಾಗ ತುಂಬಾ ಖುಷಿ ಆಗತ್ತೆ, ಈಗ ಆಡ್ಲಿಕ್ಕೆ ಹೋಗಿದ್ದಾನಲ್ಲ, ಪೊಟ್ಯಾಟೊ ಚಿಪ್ಸ್ ಮಾಡ್ಲಿಕ್ಕೆ ಹೇಳಿದಾನೆ, ಇದು ಗೊತ್ತಿಲ್ಲ ಅವನಿಗೆ, ಇಲ್ಲಂತೂ ಭಾರಿ ಖುಷಿ ಆಗುತ್ತೆ ಅವನಿಗೆ. ಮಧ್ಯಾಹ್ನ ಇವತ್ತು ಏನು ಅಡುಗೆ ಮಾಡಿರ್ಲಿಲ್ಲ, ಯಾಕಂದ್ರೆ ಸಂತೋಷಿಗೆ ಊಟಕ್ಕಿರ್ಲಿಲ್ಲ ಮಧ್ಯಾಹ್ನ. ಯುವನ್ ಬರ್ತಾನೆ 2:30 ಸ್ಕೂಲಿಂದ ಬರ್ತಾನೆ, ಅವನು ಊಟಕ್ಕಿರ್ತಾನೆ. ನಾವು ಮೊಸರು ಹಾಕೊಂಡು ಮತ್ತೆ ಆಮ್ಲೆಟ್ ಮಾಡ್ಕೊಂಡು ಊಟ ಮಾಡಿದ್ವಿ. ಇವಾಗ ಸಂತೋಷಿಗೆ ಗಂಜಿ ಆಗ್ಬೇಕಂತೆ, ಗಂಜಿ ಮತ್ತೆ ಪಲ್ಯ ಮಾಡು ಅಂತ ಹೇಳಿದ್ದಾರೆ. ಏನೋ ಮೊನ್ನೆಂದು ದಿನ ಗಂಜಿ ಮಾಡು ರಾತ್ರಿ ಅಂತ ಹೇಳ್ತಿದ್ದಾರೆ, ಡಯಟಿಗೋ ಏನೋ ಗೊತ್ತಿಲ್ಲ. ಕೆಲಸ ಕಡಿಮೆ ಆಯ್ತು ನನ್ಗೆ, ಸಾರು ಮಾಡೋ ಪ್ರಾಬ್ಲಮ್ ಇಲ್ಲ ಇವಾಗ.
ಎಸ್, ಮ್ಯಾಂಗೋ ಜ್ಯೂಸ್ ರೆಡಿ ಆಯ್ತು. ನಾನು ಫ್ರಿಜ್ ಇಡ್ತೀನಿ, ಆಮೇಲೆ ಸಂತೋಷ್ ಬರುವ ಕರೆಕ್ಟ್ ಆಗುತ್ತೆ.
ಸೊ ಇನ್ನೂ ಆಗಿಲ್ಲ.
ಫ್ರೆಂಡ್ಸ್, ಇವಾಗ ಸೊಪ್ಪು ಪಲ್ಯ ಆಗಬೇಕು, ಹರವೆ ಸೊಪ್ಪು ಪಲ್ಯ ಮಾಡೋಣ ಅಂತ ಇದ್ದೀನಿ.
ಚಿಪ್ಸ್ ರೆಡಿ ಆಯಿತು ನೋಡಿ. ಎಣ್ಣೆ ಎಷ್ಟು ಹಾಕಿದೆ ಅಂತ ನೋಡಿದ್ರಲ್ಲ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಹಾಕೊಂಡ್ರೆ ಆಯಿತು. ಮಕ್ಕಳಿಗೆ ಅಂಗಡಿನ ತರೋ ಚಿಪ್ಸ್ಗಿಂತ, ಲೇಸು ಕುರ್ಕುರೆಕ್ಕಿಂತ ಇದನ್ನು ಮನೇಲೆ ಮಾಡಿದರೆ ಆಯಿತು, ಈಸಿ ಅಲ್ವಾ? ನೋಡಿದ್ರಲ್ಲ, ಎಣ್ಣೆ ಹಾಕ್ದೇನು ಮಾಡ್ಬೋದು ಅಂತ. ಸ್ವಲ್ಪ ಜಸ್ಟ್ ಎಷ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೆ ನಾನು ಅಂತ. ನಾವು ಹಾಕಿದ ಎಣ್ಣೆ ಕೂಡ ಅದು ಫುಲ್ ತಗೊಳ್ಳಲ್ಲ, ಎಲ್ಲ ಪಾತ್ರದಲ್ಲೇ ಇರ್ತದೆ. ಇದ್ರ ಮೇಲೆ ಅಷ್ಟೊಂದು ಎಣ್ಣೆ ಹೀರ್ಕೊಳ್ಳೋದಿಲ್ಲ. ತುಂಬ ಚೆನ್ನಾಗಾಯಿತು. ಹಿಂದಿನ ದಿನ ಸಂಡೇ ಇತ್ತು, ಸಂಡೇ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಗೋವಾದಲ್ಲಿದ್ದು ವೀಕೆಂಡ್ ವೇಸ್ಟ್ ಆಯ್ತಲ್ಲ ಅಂತ ತುಂಬ ಬೇಜಾರು. ಯಾಕಂದ್ರೆ ಸಂತೋಷಿಗೆ ರಜೆ ಇದ್ದೂ ಎಲ್ಲೂ ಹೋಗೋಕ್ಕಾಗಿಲ್ಲ ಅಂತ. ರಜೆ ಇತ್ತು, ಬಟ್ ಆದರೂ ಅವರು ರಜೆಯಲ್ಲಿ ಆಫೀಸಿಗೆ ಹೋಗ್ಬೇಕಿತ್ತು, ಯಾಕಂದ್ರೆ ಇಯರ್ ಎಂಡ್ ಆಯ್ತಲ್ವಾ, ಹಾಗೆ ಆಡಿಟಿಂಗ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಕೆಲಸ ಎಲ್ಲ ಕಂಪ್ಲೀಟ್ ಆಗಬೇಕಿತ್ತು. ಹಾಗೆ ಅವರು ಸಂಡೇ ಕೂಡ ವರ್ಕ್ ಮಾಡಿದ್ರು. ಸೊ ಎಲ್ಲೂ ಹೋಗಿಲ್ಲ. ನಾನು ಮತ್ತೆ ಯುವಾನು ಸುಮ್ಮನೆ ಮನೇಲಿ ಕೂತ್ಕೊಂಡು ಬೇಗ ಬರ್ತಾರೆ ಬೇಗ ಬರ್ತಾರೆ ಅಂತ ಕಾದ್ವಿ, ಆಗಿಲ್ಲ, ತುಂಬ ಕೆಲಸ ಇತ್ತು. ಅವ್ರು ಬಂದ ಕೂಡಲೇ 4 o'clock ಬಂದರು, ಬಟ್ ತುಂಬ ಟಯರ್ಡ್ ಆಗಿದ್ರು, ನಮಗೂ ಹೇಳೋಕ್ಕೆ ಮನಸ್ಸಾಗಿಲ್ಲ. ಅದಾದ್ಮೇಲೆ ಒಂದು ಯುವಾನ್ಗೆ ಮನೇಲಿ ತುಂಬ ಬೇಜಾರಾಗ್ತಿತ್ತು. ನಾವು ಅಮ್ಮನ ಮನೇಲಿದ್ರೆ ಅವನಿಗೆ ಅಷ್ಟೊಂದು ಬಜಗೋಳಿದ್ದಾಗ ಅಷ್ಟೊಂದು ಬೇಜಾರು ಅನ್ಸೋದಿಲ್ಲ, ಯಾಕಂದ್ರೆ ಅಲ್ಲಿ ಮಕ್ಕಳು ಅವ್ರು ಇವ್ರು ತುಂಬ ಜನ ಇರ್ತಾರಲ್ಲ, ಇಲ್ಲಿ ಒಳಗೆ ಇರ್ಬೇಕಲ್ಲ ಫ್ಲ್ಯಾಟಲ್ಲಿ, ಹಾಗೆ ಅವನಿಗೆ ಕಟ್ಟಾಕಿದಾಗುತ್ತೆ. ಸೊ ಹಾಗೆ ಅವನು ಕಾಯ್ತಾ ಇದ್ದ. ಸೊ ಎಲ್ಲರೂ ಹೋಗುವ, ಎಲ್ಲರೂ ಹೋಗುವ, ಫಿಶಿಂಗ್ ಹೋಗುವ ಅಂತ ಇದು ಮಾಡ್ತಾ ಇದ್ದ. ಫಿಶಿಂಗ್ ಕತ್ಲಾಯ್ತು ಅಂತ ಇದು ಮಾಡಿದ್ವಿ, ಇನ್ನು ಆಗೋದಿಲ್ಲ, ನೀರಿಲ್ಲ, ಈಗ ಸಿಗೋದಿಲ್ಲ ಅಂತ. ಸೊ ಆಮೇಲೆ ಬೀಚಿಗೆ ಹೋಗೋಣ, ಒಂದು ಸೀ ಶೆಲ್ ಬೀಚ್ ಅಂತ ಇದೆ, ಅಂದ್ರೆ ಶೆಲ್ಸ್ ಎಲ್ಲ ಸಿಕ್ಕದೆ. ಸೊ ತುಂಬಾ ಶೆಲ್ಸ್, ಸ್ವಲ್ಪ ಅಲ್ಲ, ನಮ್ ಕಡೆ ಎಲ್ಲ ಒಂದೊಂದು ಹಾಗಲ್ಲ, ಇಲ್ಲಿ ಹೀಗೆ ಹುಡುಕಿದ್ರೆ ಒಂದಿಷ್ಟು ಶೆಲ್ಸ್ ಸಿಗತ್ತಂತೆ. ಅದು ಏಪ್ರಿಲ್ ಸೀಸನ್ ಅಂತೆ. ಸೊ ಅಲ್ಲಿ ಹೋಗುವ ಅಂತ ಹಠ ಮಾಡ್ದ. ಅಲ್ಲೂ ಹೋಗಕ್ಕಾಗಿಲ್ಲ, ಯಾಕಂದ್ರೆ ಲೇಟ್ ಆಗಿತ್ತು ಆಲ್ರೆಡಿ, ಒಂದು 6-7 ಆಯ್ತು. ಮತ್ತೆ ಎಲ್ಲಿಗಾದ್ರೂ ಪರವಾಗಿಲ್ಲ, ತಿನ್ಲಿಕ್ಕಾದ್ರೂ ಕರ್ಕೊಂಡು ಹೋಗಿ ಹೊರಗೆ ಅಂತ ಹಠ ಮಾಡ್ದ. ಸೊ ಹಾಗೆ ಪಿಜ್ಜಾ ತಿನ್ಕೊಂಡ್ ಬರ್ಬೇಕು ಅಂತ ಹೊರಟ್ವಿ. ಸೊ ಹಾಗೆ ಸ್ವಲ್ಪ ಐಟಮ್ ಎಲ್ಲ ತಗೊಂಡ್ಬಂದ್ವಿ, ಆಮೇಲೆ ತೋರಿಸ್ತೀನಿ ಏನೆಲ್ಲ ತಗೊಂಡ್ವಿ ಅಂತ. ಅದಾದ್ಮೇಲೆ ಅಲ್ಲೇ ಟೆಂಪಲ್ ಇತ್ತು, ಸೊ ಟೆಂಪಲ್ ಹೋಗೋಣ ಅಂತ ಟೆಂಪಲ್ಗೂ ಹೋದ್ವಿ.
ಫ್ರೆಂಡ್ಸ್, ಹೋಗ್ತಾ ಸ್ವಲ್ಪ ಐಟಮ್ ಬೇಕಿತ್ತು, ಮಿಸ್ಟರ್ DIY ಅಲ್ಲಿ ಹೋಗಿ ಸ್ವಲ್ಪ ಐಟಮ್ ತೊಗೊಂಬಂದ್ವಿ. ಈ ಶೋರೂಮು ನಮ್ಮ ಕರ್ನಾಟಕದಲ್ಲಿ ಇದೆಯಾ? ಇದ್ರೆ ಕಮೆಂಟ್ ಮಾಡಿ ಆಯಿತಾ. ಮತ್ತೆ ಟೆಂಪಲ್ಗೆ ಹೋದ್ವಿ. ರಾಮನವಮಿ ಇತ್ತಲ್ವಾ, ಸಂಜೆ ಅಲ್ಲಿ ತುಂಬ ಜನ ಇದ್ರು ದೇವಸ್ಥಾನದಲ್ಲಿ. ಆಮೇಲೆ ಸೀದಾ ಮಿಸ್ಟರ್ DIY ಇಂದ ನಾವಲ್ಲಿ ಹೋದ್ವಿ. ರಾಮಂದು ಹುಟ್ಟಿದ ದಿನ ಆಗಿದ್ರಿಂದ ರಾಮನ್ನ ತೊಟ್ಲಲ್ಲಿ ಹಾಕಿದ್ರು. ರಾಮನನ್ನು ಮಗುವಿನ ರೂಪದಲ್ಲಿ ನೋಡ್ಬೋದಿತ್ತು.
ಫ್ರೆಂಡ್ಸ್, ಹಾಲಲ್ಲಿ ಕೂಡ ಇನ್ನೊಂದು ತೊಟ್ಲಿಟ್ಟಿದ್ರು. ನಮ್ಗೆ ಆಶ್ಚರ್ಯ ಆಯ್ತು, ಏನಿದು ಅಂತ ನೋಡಿದ್ರೆ ಸಿದ್ಧಾರೂಢ ಸ್ವಾಮೀಜಿಗಳದ್ದು ತೊಟ್ಲು. ಶ್ರೀರಾಮ ಹಾಗೆ ಸಿದ್ಧಾರೂಢ ಸ್ವಾಮೀಜಿಗಳು ಒಂದೇ ದಿನ ಹುಟ್ಟಿದಂತೆ. ಫ್ರೆಂಡ್ಸ್, ನಾನಂತೂ ಜೀನ್ಸ್ ಹಾಕೊಂಡು ಹೋಗಿದ್ದೆ, ಯಾಕಂದ್ರೆ ಟೆಂಪಲ್ ಹೋಗುವಂತದ್ದು ಇರ್ಲಿಲ್ಲ ಅಲ್ವಾ. ಕರ್ನಾಟಕದಲ್ಲಾಗಿದ್ರೆ ಜೀನ್ಸ್ ಹಾಕಿದ್ರೆ ಒಳಗೇನೆ ಹೋಗ್ತಿರ್ಲಿಲ್ಲ ನಾನು. ಇಲ್ಲಿ ಪರವಾಗಿಲ್ಲ ಅಂತ ಎಲ್ಲರೂ ಹಾಕೊಂಡ್ ಬರ್ತಾರೆ ಅಂತ ಹೋದೆ. ಶಿವಲಿಂಗಕ್ಕೆ ನಾವು ಅಭಿಷೇಕ ಮಾಡಿದ್ವಲ್ಲ, ಅಲ್ಲಿ ಒಂದು ಡಮರ್ ಇಟ್ಟಿದ್ರು, ಎಲ್ಲರೂ ಬಂದು ಡಮರ್ ಬಡಿತಾ ಇದ್ರು. ಇವನ್ ಕೂಡ ಡಮರ್ನ ಬಾರಿಸ್ದ. ಫ್ರೆಂಡ್ಸ್, ಇಲ್ಲಿ ದೇವ್ರದ್ದು ಪೂಜೆ ಆಗ್ಬೇಕಾದ್ರೆ ದೇವ್ರದ್ದು ಸಾಂಗ್ ಅನ್ನ ಪ್ಲೇ ಮಾಡಿರ್ತಾರೆ. ಬಂದವರೆಲ್ಲ ತೊಟ್ಲನ್ನ ತೂಗ್ತಾ ಇದ್ರು, ನಾವು ಕೂಡ ತೂಗಿದ್ವಿ. ಯುವಾನ್ ನೋಡಿ ತೂಗ್ತಾ ಇದ್ದಾನೆ. ಮಹಾಪ್ರಸಾದ ಇದೆ, ಊಟ ಮಾಡ್ಕೊಂಡು ಹೋಗಿ ಅಂದ್ರು. ಸೊ ನಾವು ಬಂದಿದ್ದು ಪಿಜ್ಜಾ ತಿನ್ಲಿಕ್ಕೆ, ಮತ್ತೆ ಇಲ್ಲಿ ಊಟ ಮಾಡೋದಾಯ್ತು. ದೇವ್ರ ಪ್ರಸಾದ ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ತಿಂದ್ವಿ. ಸ್ವೀಟ್ ತಿನ್ನೋದು ಬಿಡ್ಬೇಕು ಅನ್ಕೊಂಡೆ, ಎಲ್ಲಿ ಹೋದ್ರು ಸ್ವೀಟೇ ಸಿಗ್ತಾ ಇದೆ. ಅದಾದ್ಮೇಲೆ ಸ್ವಲ್ಪ ಲೈಟ್ ಆಗಿ ಪಿಜ್ಜಾ ತಿನ್ನೋಣ ಅಂತ ಬಂದ್ವಿ. ಯುವನಿಗೆ ಕೊಟ್ಟ ಮಾತನ್ನ ಉಳಿಸ್ಕೋಬೇಕಲ್ಲ, ಅದಕ್ಕೆ.
ಆಮೇಲೆ ಈ ಕಡೆ ಪಿಜ್ಜಾ ಅಲ್ಲ, ಆ ಕಡೆ ಊಟ ಅಲ್ಲ, ಹಾಗೆ ಆಯ್ತು. ಪ್ರಸಾದ ಅಂತ ತಿನ್ಕೊಂಡ್ ಬಂದ್ವಿ. ಆಮೇಲೆ ಮತ್ತೆ ಸ್ವಲ್ಪ ತಿಂದು ಬಂದು ಮತ್ತೆ ಪಿಜ್ಜಾ ತಿನ್ಕೊಂಡ್ ಬಂದ್ವಿ. ಸೊ ಹೀಗೆ ಸಂಡೇ ವೇಸ್ಟ್ ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರು. ಇನ್ನು ನೆಕ್ಸ್ಟ್ ವೀಕ್ ಮತ್ತೆ ಊರಿಗೆ ಹೋಗ್ತೀವಿ ಏನೋ. ಓ ಇಲ್ಲಿ ಬಾ, ಬಾ ಇಲ್ಲಿ. ಓಟ್ಸ್ ಅಂತೆ. ಅವಾಗ ಏನ್ ಹೇಳಿದ್ ನೀನು ನನಗೆ? ಇಲ್ವಾ? ಇದಕ್ಕ ನೀನ್ ಹೋಗ್ಬೇಕಾದ್ರೆ ನನಗೇನ್ ಹೇಳಿದ್ ನೀನು? ಹಾ, ಪೊಟ್ಯಾಟೊ ಚಿಪ್ಸ್ ಬೇಕಂತ ಹೇಳಿದ್ದ, ಇವಾಗ ಅದ್ ನೆನ್ಪೋಗಿದೆ, ಓಟ್ಸ್ ಅಂತೆ. ನನ್ ಕೆಲ್ಸ ಆದ್ರೂ ಉಳಿತಿತ್ತು. ಆಮೇಲೆ ನಿಂಗೊಂದು ಇಲ್ವಾ ಇಲ್ವಾ ನಿಂಗೊಂದು ಸರ್ಪ್ರೈಸ್ ಮಾಡಿ.
ಮುಕುಳಿ ಗಲೀಜುಂಟು, ಮಣ್ಣುಂಟು.
ಮಣ್ಣಲ್ಲಿ ಆಡಿದ್ದ
ಎಂತ
ನೋಡಿ, ಗೋವಾದಲ್ಲಿ ಫ್ಲಾಟ್ ಅಲ್ಲಿ ಇದ್ರು ಮಣ್ಣಲ್ಲಿ ಆಡ್ತಾನೆ. ಎಲ್ಲೋದ್ರು ಮಣ್ಣಿಂದ ದೂರ ಹೋಗುದಿಲ್ಲ ಅವನು.
ಎಂತ ಸರ್ಪ್ರೈಸು ರಂಗ, ಎಂತ ಸರ್ಪ್ರೈಸು, ಎಂತ ಸರ್ಪ್ರೈಸು ರಂಗ, ಎಂತ ಸರ್ಪ್ರೈಸು, ಎಂತ ಸರ್ಪ್ರೈಸು, ಎಂತ ಸರ್ಪ್ರೈಸು, ಎಂತ ಸರ್ಪ್ರೈಸು, ಏ ಎಂತ ಸರ್ಪ್ರೈಸು.
ಗೋವಾದಲ್ಲಿ ಮಳೆ ಬರ್ತಾ ಇದೆ.
ಗೋವಾದಲ್ಲಿ ಮಳೆ, ಆದ್ರೆ ಕರ್ನಾಟಕದಲ್ಲಿ ಎಷ್ಟು ಇಷ್ಟ ಎಷ್ಟು ಬಿಸಿಲು. ಎಂತ ಮರ್ರೆ, ಸೂರ್ಯದೇವ ಚೂರು ಹೇಳಿ ನಂಬರ್ ಇದ್ರೆ, ಸೂರ್ಯದೇವದು ನಂಬರ್ ಇದ್ರೆ ನಮ್ಗೆ ಕೊಡಿ ಆಯ್ತಾ? ನಮ್ಗೆ ಇದು ಬಿಸಿಲು ಜಾಸ್ತಿ ಬರ್ತದೆ ಕರ್ನಾಟಕದಲ್ಲಿ. ಇದು ಸೂರ್ಯದೇವಂಗ ಹೇಳ್ತೇವೆ, ಮೇಕಪ್ ಎಲ್ಲ ಹೋಗ್ತದೆ, ಬೇಗ ಇದು ಬಿಸಿಲು ಕಮ್ಮಿ ಮಾಡಿ. ಯಾವತ್ತೂ ಸಹ ಬಿಸಿ ಕಮ್ಮಿ ಮಾಡುದಿಲ್ಲ, ದಿನ ದಿನ ಅದೇ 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 ಬಿಸಿಲು.
Cool down, cool down. Makeup ಯಾರ್ದು ಹೋಗ್ತದೆ?
ಅಮ್ಮಂತು.
ಮೇಕಪ್ ನಂದು ಹೋಗ್ತದಾ?
ಹೌದು.
ಅದಕ್ಕೆ ನೀನು ಸೂರ್ಯ ಅಂತ ಇವನ ಹತ್ರ ಮಾತಾಡೋದು.
ಇವಳು ಇದು ಫಿಲ್ಟರ್ ಹಾಕಿದಾಯ್ತು, ಫಿಲ್ಟರ್.
ಫಿಲ್ಟರಾ? ಎಲ್ಲಿ ಫಿಲ್ಟರ್ ಹಾಕಿದ್ದು?
ಹೌದಾ, ನಿಜ ಹೇಳ್ತಾ ಇದ್ದೇನೆ, ಫಿಲ್ಟರ್ ಇದು.
ಅಲ್ಲ, ಈಗ ಮಕ್ಳಿಗೆ ಫಿಲ್ಟರ್ ಗಿಲ್ಟರ್ ಎಲ್ಲ ಗೊತ್ತಾ?
ನಂಬುದೇ ಕಷ್ಟ ಮಾರ್ರೆ, ಸುಳ್ಳು ಹೇಳುದು.
ತರ್ಲೆ ನನ್ ಮಗ.
ಅದು ಕಟ್ಟಿಗೆ.
ಅದೆಂತ?
ಇದೆ.
ದನ ಕಟ್ಟುದ ಹಗ್ಗ?
ಆ.
ಅಲ್ಲ, ಹೀಗೆ ಇರ್ತದಲ್ಲ, ಹೀಗೆ ಇರುದು, ಹಿಂಗೆ ಕಟ್ಟಿರ್ತಾರೆ, ಹಿಂಗೆ ಇರ್ತದೆ. ಇಲ್ಲಿ ಹಗ್ಗ ಹಾಕಿ ಕಟ್ಟುದು.
ಹಿಂಗೆ ಇರ್ಬೇಕು. ಹಿಂಗೆ.
ಬೇಗ, ಈಗ ಅಪ್ಪ ಬರ್ತಾರೆ, ಇದೆಲ್ಲ ಕ್ಲೀನ್ ಮಾಡಿ ಬೇಗ.
ಇಲ್ಲಪ್ಪ, ಇಲ್ಲ, ಮಣ್ಣು ಕೆಲಸ.
ನೀ ಯಾಕೆ ಕುತ್ಕೊಳ್ತಿಲ್ಲ? ಇವನ್ ಯಾಕೆ ಸೋಫಾದ ಮೇಲೆ ಕುತ್ಕೊಳ್ತಿಲ್ಲ ಅಂತ ತೋರಿಸ್ತೇನೆ ನೋಡಿ. ಹಿಂದೆ ತಿರ್ಗು. ಮಣ್ಣಲ್ಲಿ ಆಡಿ ಬಂದಿದ್ದಾನೆ. ಅಲ್ಲೇ ಇರು. ಕಣ್ಮುಚ್ಚು. ಫ್ರೆಂಡ್ಸ್, ಅವನಿಗೆ ಸರ್ಪ್ರೈಸ್ ಇದೆ. ತೋರ್ಸುದಿಲ್ಲ. ಬಾ, ತೋರಿಸ್ತೇನೆ ಬಾ.
ಎಲ್ಲಿ? ಹಾಕಿ ಬಾ.
ಬಾ ಬೇಗ. ಇಲ್ಲ, ಅಲ್ಲಿ ಟೈಮ್ ಆಯ್ತು.
ಒಂದು ಹಾಕಿ ಬಾ. ಹಾಕಿ ಬಾ.
ಬಾ ಬೇಗ.
ಒಂದು ಹಾಕಿ ಬಾ.
ಬಾ.
ಹಾಕಿ ಬಾ. ಎಂತ? ಎಂತದು?
ಸರ್ಪ್ರೈಸ್.
ಬೇಗ ತೋರ್ಸಿಯಾ.
ಕಣ್ಮುಚ್ಚು. ನಾಟಕ ಮಾಡ್ಬೇಡ. ಕುಡ್ದು ಕಿಸ್ಬಿಡು.
ಮಾಸ ತರ ಉಂಟು.
ಈ ಸಲ ಫಸ್ಟ್ ಅವನಿಗೆ ಏನಂತ ಡೌಟ್ ಬಂತು ಫಸ್ಟ್, ಏನಂತ ಎಲ್ಲೋ ಕಲರ್ ಉಂಟು, ಏನಂತ ಅನ್ಕೊಂಡ್ಯಾ? ಸೊ ಫ್ರೆಂಡ್ಸ್, ಇದು ತಗೊಂಡ್ವಿ. ಇದು ಆಕ್ಚುಲಿ ನಾವು ಜರ್ನಿ ಮಾಡ್ತಾ ಇರ್ತೇವಲ್ಲ, ಇವಾಗ ನಿದ್ದೆ ಬಂದಿರುತ್ತೆ ಅಥವಾ ನಮ್ಗೆ ನಿದ್ದೆ ಬಂದಿರುತ್ತೆ, ಯಾರಿಗಂತ ಗೊತ್ತಿಲ್ಲ, ಯೂಸ್ ಆಗ್ತದೆ. ಜಸ್ಟ್ ಟ್ರಾವೆಲ್ ಮಾಡುವಾಗ ಕಾರಲ್ಲಿ ಇಲ್ಲರೆ ಈ ತರ ಬೀಳ್ತೀವಲ್ಲ, ಅಂದ್ರೆ ಒಂದು ಡೋರಿಗೆ ನಾವು ಸಪೋರ್ಟ್ ಕೊಡ್ಬೇಕು. 600 ರುಪೀಸ್ ಇದಕ್ಕೆ. ಒಂದು ಡೋರಿಗೆ ನಾವು ಕಾರಿ ಡೋರಿಗೆ ಹೀಗೆ ಸಪೋರ್ಟ್ ಕೊಡ್ಬೇಕು. ಇದರ ನಾವು ಹೀಗೆ ಮಲ್ಕೊಂಡ್ರೆ ಆಯ್ತು, ಕುತ್ತಿಗೆ ಸ್ವಲ್ಪ ಸಪೋರ್ಟ್ ಸಿಗ್ತದೆ ಅಂತ. ಸೊ ಹಾಗೆ ಇದನ್ನು ತಗೊಂಡ್ವಿ. ಅದಾದ್ಮೇಲೆ ಇದೊಂದು ಸ್ಟೂಲ್. ಇದು ಸಂತೋಷ್ಗೆ ತೋಟಕ್ಕೆ ಹೋದಾಗ ಹೊರಗಡೆ ಹೋದ್ರೆ ಕೂತ್ಕೊಳ್ಳೋಕಂತೆ. ಇದೊಂದು ಟೊಪ್ಪಿ ತಗೊಂಡಿದ್ದಾರೆ ತೋಟದಲ್ಲಿ ಬಿಸಿಲಿಗೆ ಹೋಗುವಾಗ ಹಾಕ್ಲಿಕ್ಕೆ. ಸೊ ಇದು ಗ್ಲೌಸ್. ಅವ್ರಿಗೆ ಇವಾಗ ಮನೆಗೆ ಯಾವ್ದು ಇಂಟ್ರೆಸ್ಟ್ ಇಲ್ಲ, ಈಗ ತೋಟದೇ ಇಂಟ್ರೆಸ್ಟ್. ಸೊ ಹಾಗೆ ಯಾವ್ದು ಬೇಕಾಗ್ಬೋದು ಅಂತ ಗ್ಲೌಸ್ ತಗೊಂಡಿದ್ದಾರೆ. ಇದು ನೋಡಿ ರಫ್ ಇದೆ, ಅಂದ್ರೆ ಏನಾದ್ರು ಹಾರ್ಡ್ ವರ್ಕ್ ಮಾಡುವಾಗ ಹಾಕುವಂಥದ್ದು ತೋಟದಲ್ಲೆಲ್ಲ. ಬಲೂನ್ ಸ್ಮೆಲ್, ಮುಳ್ಳೆಲ್ಲ ಮುಟ್ಬೋದು ಇದನ್ನ ಹಿಡ್ಕೊಂಡು ಆ ತರ. ಮತ್ತೆ ಇದು ಡಿಶ್ ಲಿಕ್ವಿಡ್ ಕಂಟೈನರ್ ಎರಡು ತಗೊಂಡೆ. ಒಂದು ನಮ್ಮ ತೋಟಕ್ಕೆ, ಇಲ್ಲಿ ನಾನು ಲಾಸ್ಟ್ ಟೈಮ್ ತಗೊಂಡೆ, ನಿಮ್ಗೆ ಗೊತ್ತು, ತೋರಿಸಿದ್ದೆ. ಒಂದು ನಮ್ಮ ತೋಟಕ್ಕೆ, ಒಂದು ನಮ್ಮ ಅಮ್ಮನ ಮನೆಗೆ ಅಂತ. ಸೊ ಅಲ್ಲಿ ಅಮ್ಮಗೂ ಕಷ್ಟ ಆಗುತ್ತೆ, ಒಟ್ರಾಶಿ ಒಂದು ಇದು ಇಟ್ಕೊಂಡು ಮಾಡ್ತಾ ಇದ್ರು, ಅದಕ್ಕೋಸ್ಕರ ಅವ್ರಿಗೊಂದು ತಗೊಂಡ್ರು. ಮತ್ತೆ ಇನ್ನೊಂದು ಕಟ್ಟರ್ ತಗೊಂಡಿದ್ರು, ಅಂದ್ರೆ ಗಿಡ ಕಟ್ ಮಾಡ್ಕೊಳ್ಳಿಕ್ಕೆ, ಏನಾದ್ರು ಕಟ್ ಮಾಡ್ಕೊಳ್ಳುವಂಥದ್ದು. ಸೊ ಅದು ಅವ್ರ ಕಾರಲ್ಲಿ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ. ಯಾಕಂದ್ರೆ ಇಲ್ಲಿ ಹೋಗುವಾಗ ಜರ್ನಿ ಮಾಡುವಾಗ ಯಾವ್ದಾದ್ರು ಗಿಡ ನೋಡಿದ್ರೆ ಕಟ್ ಮಾಡ್ಕೊಂಡು ಇಟ್ಕೊಂಡು ಹೋಗ್ಲಿಕ್ಕಂತೆ. ಸೊ ಹಾಗೆ ಅಷ್ಟು ಐಟಮ್ ತಗೊಂಡ್ವಿ. ಇನ್ನೂ ಸ್ವಲ್ಪ ಐಟಮ್ ತಗೊಳಕ್ಕಿತ್ತು, ಡಸ್ಟ್ಬಿನ್ ಎಲ್ಲ. ನೆಕ್ಸ್ಟ್ ಟೈಮ್ ನೀವು ಹೋದಾಗ ತಗೋ ಅಂತ ಹೇಳಿದ್ರು, ಟೈಮ್ ಆಯ್ತು ಅಂತ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.